ತುಳುನಾಡಿನ ಆರಾಧ್ಯ ದೈವ ಸ್ವಾಮಿ ಕೊರಗಜ್ಜ ಕ್ಷೇತ್ರ ಮುಜ್ಜಾಲೆಯ ಭಕ್ತಿಗೀತೆ ಇಂದು ಸಂಜೆ ಓಂ ನಾರಾಯಣಂ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಳ್ಳಲಿದೆ. ಮುಜ್ಜಾಲೆಯ ಸ್ವಾಮಿ ಕೊರಗಜ್ಜನಿಗೆ ಮುಜ್ಜಾಲೆದ ಐಸಿರ ಎಂಬ ಭಕ್ತಿಯ ಅರ್ಪಣೆ ಸುರೇಶ್ ಬೆಂಗಳೂರು ನಿರ್ಮಾಣದಲ್ಲಿ ತಯಾರುಗೊಂಡಿದ್ದು, ಕಲಾವಿದ ಗಿರೀಶ್ ಕಲಾಯ ಅವರು ಬಣ್ಣ ಹಚ್ಚಿದ್ದಾರೆ. ಲಿಖಿತ್ ಸಾಜಾ ಕ್ಯಾಮೆರಾ ಕೈಚಳಕವಿರುವ ಹಾಡಿಗೆ ಫ್ಲ್ಯಾಶ್ ಪಾಯಿಂಟ್ ಅವರ ಸಂಕಲನವಿದೆ. ಇನ್ನು ಈ ಭಕ್ತಿಯ ಅರ್ಪಣೆಗೆ ಜಿತೇಶ್ ಮುಜ್ಜಾಲೆ ಮತ್ತು ಪ್ರಶಾಂತ್ ಎಸ್ಕೆ ಅವರ ಸಹಕಾರವಿದೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.